ಈ ಒಂದು ಕಾರ್ಯಕ್ರಮದ ರೂಪುರೇಷೆ ಹಾಗೂ ಈ ಕಾರ್ಯಕ್ರಮ ನಮ್ಮ ಜಿಲ್ಲೆಯ ಪ್ರತಿಯೊಂದು ಮನೆಗೂ ಕಡೆ ಮನೆಯವರೆಗೂ ತಲುಪಬೇಕು ವಿಷಯ. ಆ ವಿಷಯವನ್ನು ಸವಿಸ್ತಾರವಾಗಿ ತಮ್ಮೆಲ್ಲ ಕಾರ್ಯಕ್ರಮ ಯಶಸ್ವಿ ಆಗಲಿ ತಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಕೈಗೊಳ್ತೇನೆ. ಅದರಂತೆ ನನ್ನ ಆತ್ಮೀಯ ಮಿತ್ರರು ಹಾಗೂ ಸಹೋದ್ಯೋಗಿಯಾದಂಥ ಶ್ರೀ ರಾಮನಗೌಡ ಹಟ್ಟಿಯವರು ಈ ಒಂದು ಕಾರ್ಯಕ್ರಮ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಎಲ್ಲ ಕಾರ್ಯಕ್ರಮದಲ್ಲಿ ಉಪಸ್ಥಿತಿದ್ದಾರೆ. ಅವರಿಗೂ ಸಹ ಈ ನಮ್ಮ ಪೊಲೀಸ್ ಇಲಾಖೆಯ ಪರವಾಗಿ ಸ್ವಾಗತವನ್ನು ಕೇಳುತ್ತೇನೆ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಆಗಮಿಸಿದ್ದಾರೆ. ಅವರಿಗೂ ಸಹ ನಾನು ಇಲಾಖೆಯ ಪರವಾಗಿ ಮತ್ತು ನನ್ನ ವೈಯಕ್ತಿಕವಾದ ಸ್ವಾಗತವನ್ನು ಬಯಸ್ತೇನೆ. ಮೀಡಿಯಾ ಮಿತ್ರರು ಸಹ ಆಗಮಿಸಿದ್ದಾರೆ. ಅವರಿಗೂ ಸಹ ನಾನು ಇಲಾಖೆ ಪರವಾಗಿ ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು ಸರ್. ಕಾರ್ಯಕ್ರಮದಲ್ಲಿ ಕೊಡ್ತಾ ಇದ್ದೇನೆ. CPI Golgumbaj ಅವರು ಹೂಗುಚ್ಛ ನೀಡುವ ಮೂಲಕ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕಂತ ಕೇಳ್ಕೊಳ್ತೇನೆ. ಇದೀಗ ಈ ಮನೆ ಮನೆಗೆ ಪೊಲೀಸ್ ಎಂಬ ಅಂತ ಅವರಲ್ಲಿ ಕೇಳ್ಕೊಳ್ತೇನೆ. ಪೊಲೀಸ್ ಎಂಬ ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಯನ್ನು ಶ್ರೀ ಲಕ್ಷ್ಮಣ್ ನಿಂಬರ್ಗಿ IPS, ಜಿಲ್ಲಾ ಪೊಲೀಸ್ ಅಧೀಕ್ಷಕರು, ವಿಜಯಪುರ ಸಾಹೇಬರು.
ಇವತ್ತಿನ ದಿನ ಸಾರ್ವಜನಿಕರ ಈ ಮನೆ ಮನೆಗೆ ಪೊಲೀಸ್ ಅಂದರೆ ನಿಮಗೆ ಇಷ್ಟು ಜನ ಏನು ಅಂತಂತ ಸರ್ಕಾರ ಹಾಕಿಕೊಂಡಿದೆ. ಇದು in another way it is one more step towards the community policing ಮೇಲೆ ಮೋರ್ ಟುವರ್ಡ್ಸ್ ಪ್ರಿವೆನ್ಷನ್, ಅಂದರೆ ಅದನ್ನು ತಡೆಯುವಂಥ ಒಂದು ಮತ್ತು ಮುಂಬರುವಂತಹ ಪೀಳಿಗೆಯನ್ನು ಮತ್ತು ನಿಮ್ಮ ತಂದೆ ತಾಯಿ ಹಿಂದಿನ ಪೀಳಿಗೆಯನ್ನು ನೀವು ಕನೆಕ್ಟ್ ಮಾಡುವಂಥ ಕೆಪಾಬಿಲಿಟಿ ಇರೋರು. ಇಲ್ಲಿ ನೀವೇನು ಮೆಸೇಜನ್ನು ತಗೋತೀರ, ಇದನ್ನು ನಿಮ್ಮ ಮನೆಗೆ ಹೋಗಿ ನಿಮ್ಮ ಪೇರೆಂಟ್ಸ್ಗೆ ಹೇಳ್ತಾರೆ, ನಿಮ್ಮ ಚಿಕ್ಕವ್ರಿಗೆ. ಪೊಲೀಸ್ ವ್ಯವಸ್ಥೆ ಒಂದು ಏನು ಇವತ್ತಿನಂತಲ್ಲ, ಇದು ಇತಿಹಾಸದ ಗತಕಾಲದಿಂದಲೂ ಕೂಡ ಮಹಾರಾಜರುಗಳನ್ನ ನೋಡ್ತೀರ. ಅವರದೇ ಆದಂಥ ಒಂದು ಸೈನ್ಯವನ್ನು ಇಟ್ಟುಕೊಂಡು ಅವರದೇ ಆದಂಥ ಒಂದು ಏರಿಯಾವನ್ನು, ಕಲ್ಚರನ್ನು, ಟ್ರೇಡನ್ನು, ಪ್ರತಿಯೊಂದು ಅಂದರೆ ರೆವಿನ್ಯೂ ಕಲೆಕ್ಟ್ ಏನು 1861ದಲ್ಲಿ ಒಂದು ಕಾಯ್ದೆಯನ್ನು ಜಾರಿಗೆ ತರ್ತಾರೆ. 2025 ಅದು ಅವಾಗ ಸರಿ ಇತ್ತು. ಬಟ್ ಇವತ್ತಿಯಲ್ಲಿ ಬೇರೆ ಬೇರೆ ಸಂದರ್ಭಕ್ಕೆ ಬದಲಾವಣೆ, ಕಾನೂನು ಸುವ್ಯವಸ್ಥೆ ಅಷ್ಟೇ. ಎಂಥ ದೇಶ ಇದು, ಒಂದು ಅತಿ ದೊಡ್ಡದಾದಂಥ ದೇಶ, ಸುಮಾರು 100. ಈ ಕಮ್ಯುನಿಟಿ ಪೊಲೀಸಿಂಗ್ ಮಾಡರ್ನ್ ಡೇದಲ್ಲಿ ನೀವು ನೋಡಿದಾಗ, just I want to give the background, Karnataka ಇದೆ. ಇವುಗಳನ್ನ ನೀವೆಲ್ಲ ನೋಡಿದಾಗಲೂ ಇಲ್ಲಿ ಜನರ ಸಹಭಾಗಿತ್ವ ಇದೆ. ಕಾನ್ಸ್ಟಿಟ್ಯೂಷನನ್ನು ಪ್ರೊಟೆಕ್ಟ್ ಮಾಡೋದು, ಕಾನ್ಸ್ಟಿಟ್ಯೂಷನಲ್ಲಿ ಇರುವಂತಹ ಅಂಶಗಳನ್ನು ಕೂಡ ಇದರಲ್ಲಿ ರಿಫ್ಲೆಕ್ಟ್ ಆಗುತ್ತೆ.
ನೀವು ಅನ್ಕೋಬಹುದು, youth behind the Indian development potential ಆಗಿರ್ಬೋದು, ಈ ದೇಶವನ್ನು involvement in day to day cyber ಕ್ರೈಮ್ಸ್ಗಳಾಗಿ ಸಮಾಚಾರಗಳ ಬಗ್ಗೆ ಆಗಿರ್ಬೋದು, ದೇಶದ ಆಗು ಹೋಗುಗಳ ತಮ್ಮ ವ್ಯಾಲ್ಯೂಯಬಲ್ ಫೀಡ್ಬ್ಯಾಕನ್ನು ಕೊಡ. ಮೀಡಿಯಾ ಯಾವ ಕೊಡ್ತೀರಾ ಮಗುವಿಗೆ? ಯಾಕೆ ಕೊಡ್ತೀರಾ ವ್ಯಾಕ್ಸಿನ್ಸ್ಗಳನ್ನ? ಯಾವುದೇ ರೀತಿಯಾದಂಥ ರೋಗ ರುಜಿನಗಳು ಬರಬಾರ್ದು. ಇಲ್ಲದ್ರೆ ಡಾಕ್ಟರ್ ಕೊಟ್ಟಿದ್ದ ಇಂಜೆಕ್ಷನ್ ಕರ್ತವ್ಯ ಆಗಿದೆ. ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡಬೇಕು ಅಂದರೆ ಸಮಾಜದಲ್ಲಿ ಇರುವಂಥವ್ರು ಯಾರು? ಸಾರ್ವಜನಿಕರು. ಸೊ we also, ನಾವು ಕೂಡ ಎಲ್ಲಿಂದ ಬಂದಿದ್ದೀವಿ? ನಾವು ಹೊರಗಡೆಯಿಂದ ಬಂದಿಲ್ಲ, ನಾವು ನಿಮ್ಮಲ್ಲಿ ಟ್ರೀಟ್ಮೆಂಟ್ ಕೊಡ್ತಾ ಇರ್ತಾನೆ. ಅದೇ ರೀತಿಯೂ ಕೂಡ ಪೊಲೀಸ್ ಇಲಾಖೆ ಸಮ ಆಗ್ತಾ ಇರ್ತವೆ, ಪೊಲೀಸ್ ಇಲಾಖೆ ಆ್ಯಕ್ಟ್ ಮಾಡ್ತಾನೆ ಇರುತ್ತೆ. ಸೊ ಹಾಗಾಗಿ ನಮ್ಮಿದ್ದು ಸಮಾಜದಲ್ಲಿರುವಂಥ ಸ್ವಾಸ್ಥ್ಯವನ್ನು ನಾವು ಕಾಪಾಡಬೇಕಾದದ್ದು there involvement. ಯಾಕಂತಂದ್ರೆ ನಾನು ಸಾರ್ವಜನಿಕರನ್ನ ಮತ್ತೆ ಇಲಾಖೆ ಮಾಡುವಂಥ ಶಕ್ತಿ ಯಾರಿಗಿದೆ? ಮಾಧ್ಯಮಕ್ಕಿದೆ. ಸೊ ಹಾಗಾಗಿ ಮಾಧ್ಯಮನೂ ಕೂಡ ಏನಿದೆ ಚಾಲೆಂಜಸ್ಸುಗಳು ಇದರಲ್ಲಿ? ಸೊ ಚಾಲೆಂಜಸ್ಗಳು ಇದೆ. ಯಾಕೆ ಅಂತಂದರೆ not match our day to day work is very much essential. So ನಾವು ನೀವು ಕೈ ಜೋಡಿಸಿದಾಗ ಏನಾಗುತ್ತೆ ಅಂತಂದರೆ ಒಂದು ಸಮಾಜದಲ್ಲಿ, ಒಂದು ಊರಲ್ಲಿ ಒಂದು ಅವಶ್ಯಕತೆ ಇದೆ. ಸೊ ಅದಕ್ಕೆ ಏನು ಅಂತಂದರೆ ಈ ಪೊಲೀಸ್ ಇಲಾಖೆ ಧೈರ್ಯ ಮತ್ತು ತ್ಯಾಗ. ಸೊ ಧೈರ್ಯ ಮತ್ತು ತ್ಯಾಗ ಈ ಪೊಲೀಸ್ ಇಲಾಖೆಯ ಎರಡು ಇಲ್ಲ ಅಂತಂತಂದರೆ ಪೊಲೀಸಿಂಗ್ ಮಾಡೋದು ಕಷ್ಟ. ನೀವು ಯಾವುದೇ ಒಬ್ಬ ವ್ಯಕ್ತಿ ನೋಡಿ, ಒಬ್ಬ ಆಗಿರ್ತಾರೆ. ಸೊ ಯಾಕೆ ಅಂತಂದರೆ ನಾವು ತಗೊಳ್ಳುವಂಥ ನಿರ್ಧಾರ ಆಗಿರುತ್ತೆ, ನಾವೆಲ್ಲರನ್ನೂ ಖುಷಿ ಪಡ್ಸೋಕೆ ಕಾನೂನಿನ ಅಡಿಯಲ್ಲಿ ಕೆಲಸ ಮಾಡ್ತಾ ಇರ್ತೀವಿ. ಸೊ ಆ ಹಿನ್ನೆಲೆಯಲ್ಲಿ ಈ ಮನೆ ಪೊಲೀಸಿಗೆ ಏನೆಲ್ಲ ಪೊಲೀಸರು ಇದನ್ನ ಮನೆ ಮನೆಗೆ ಬಂದು ಇಡೀ ಜಿಲ್ಲೆಯಲ್ಲಿ ಪ್ರತಿಯೊಂದು ಮನೆಗೂ ಒಂದು ಪೊಲೀಸರಿಗೆ ಏನು ನಾನು ಹೇಳ್ಬೇಕಂತಂದ್ರೆ ಆಡು ಮುಟ್ಟದ ಅಲ್ಲಿ. ಸೊ ಎವ್ರಿಥಿಂಗ್ is there, ಹೌದಾ? ಇದು ಇಲ್ಲ ಅನ್ನೋ ಅಂಶ ಕೂಡ ಇದರಲ್ಲಿ ಬರ್ತಾ ಇದೆ. ಬಟ್ ಎಷ್ಟರ ಮಟ್ಟಿಗೆ ನಾವು ಅದಕ್ಕೆ ರೆಸ್ಪಾನ್ಸ್ ಮಾಡೋದನ್ನು ಕೂಡ ಇದರಲ್ಲಿ ಕೊಡಲಾಗಿದೆ. ಸೊ ಇದರ ರಚಿತವಾಗಿರುವಂಥ ಎಲ್ಲ ಏನು ಸಹಾಯ. ಸೊ ಆ ಹಿನ್ನೆಲೆಯಲ್ಲಿ ಇವತ್ತಿನ ದಿನ ನಾವು ವಿಜಯಪುರ ಜಿಲ್ಲೆ ಈಗಾಗಲೇ ನಮ್ಮ ಹಳ್ಳಿಗಳಲ್ಲಿ ನಮ್ಮ ಪೊಲೀಸರು ಕಾರ್ಯಕ್ರಮವನ್ನು ಮುಂದಿಡ್ತಾ ಇದ್ದೀವಿ. The request ಏನು ಅಂತಂತಂದರೆ,
ಸಾರ್ವಜನಿಕ ಕಾರ್ಯಕ್ರಮ ಮನೆ ಮನೆಗೆ ಪೊಲೀಸ್ ಹಾಗೂ ಧನ್ಯವಾದಗಳು. ಈ ಮನೆ ಮನೆಗೆ ಪೊಲೀಸ್ ಎಂಬ ಕಾರ್ಯಕ್ರಮ ಯಾವ ರೀತಿ ಪೊಲೀಸ್ ಇಲಾಖೆಯಿಂದ ಜನರಿಗೆ ಪರಿಚಯಿಸಲ್ಪಡ್ತದೆ, ಪೊಲೀಸ್ ಠಾಣೆ ಹಾಗೂ ಅಧಿಕಾರಿಗಳ ನಂಬರ್ಗಳನ್ನು ಸಹ ನೀಡಲಾಗಿದೆ. ಇವುಗಳನ್ನ ನಂತರ ಸಾರ್ವಜನಿಕರಿಗೆ ವಿತರಿಸಲಾಗುವುದು. ಇದೀಗ ಈ ಕಾರ್ಯಕ್ರಮದ ಮೊದಲಿಗೆ ಶ್ರೀ ಶರಣು ಸಬರದವರು ತಮ್ಮ ಅನಿಸಿಕೆಗಳನ್ನ ಹಂಚಿಕೊಳ್ಬೇಕು. ಪ್ರತಿಯೊಬ್ಬರಿಗೂ 5 ನಿಮಿಷ ಸಮಯ ನಿಗದಿ ಮಾಡಲಾಗಿರುತ್ತದೆ. ದಯವಿಟ್ಟು ಸಹಕರಿಸಬೇಕು.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಡಾಕ್ಟರ್ ಚೇತನ್ ಸಿಂಗ್, ಬಹುಶಃ ಈ ಜಿಲ್ಲೆಯಲ್ಲಿ ಸುಮಾರು ಒಂದು 20 ವರ್ಷಗಳ ಹೆಚ್ಚಿನ ಪೊಲೀಸ್ ಇಲಾಖೆ 10 ಗಂಟೆಗೆ ಬಂದು ಬುತ್ತಿ ಕಟ್ಟಿಕೊಂಡು ಬಂದು ಬಿಜಾಪುರದ SP ಸಾಹೇಬರು ರಾತ್ರಿ 10ಕ್ಕೆ ಮೇಲೆ ಆಫೀಸರ್ ಬರ್ತಾರೆ. ನಮ್ಮ ಸಾಹೇಬರು ಮುಂಜಾನೆ 10ಕ್ಕೆ ಬಂದ್ರಂದ್ರೆ ರಾತ್ರಿ 10ರ ತನಕ ಆಫೀಸ್ನಾಗ ಅವ್ರಿಗೆ ನಾವು ಜಿಲ್ಲೆ ಪೊಲೀಸರು ಒಂದ್ ಕಣ್ಣಾದ್ರೆ ಸಾರ್ವಜನಿಕರು ಕೂಡ ನಾವು ಒಂದ್ ಕಣ್ಣಾಗಿ ಜಿಲ್ಲೆಗೆ ಆಗಮಿಸ್ತಾ ಇದ್ದಾರೆ. ಯಾಕಂದ್ರೆ ಅವರಿಗೆ ಕೂಡ ನಾವು ವಿಜಯಪುರ ಜಿಲ್ಲೆ ವತಿಯಿಂದ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಜೊತೆಗೆ ಅದು ನಮ್ಮ ಕಡೆ ದೊಡ್ಡ ತಪ್ಪ ಜೊತೆ ಅಂತ ಕೆಲಸ ಮಾಡ್ಬೇಕಾಗ್ತದೆ, ಎಲ್ಲರಿಗೂ ತಿಳಿ ಹೇಳ್ಬೇಕಾಗ್ತದೆ. ಸಣ್ಣ ಸಣ್ಣ ವಿಷಯನಾಗ ನಮ್ಮ ಜಿಲ್ಲೆಯಲ್ಲಿ ಅಂತಿಂತ ದೊಡ್ಡ ಅಪರಾಧಗಳಾಗತ್ತವ. ಯಾಕೆ ಆಗ್ಲಾಕತ್ತವ ಅಂದ್ರೆ ಸೌಹಾರ್ದ, ಯಾಕೆ ಆಗ್ಲಾಕತ್ತವ ಅಂದ್ರೆ ಸೌಹಾರ್ದತೆ ಕೊರತೆ, ಸಣ್ಣ ಸಣ್ಣ ವಿಷಯಕ್ಕೆ ಗಲಾಟೆ, ಕೊಲೆ, ದರೋಡೆ ಇಂಥವು ಯಾಕೆ ಅವ್ರು ಹೇಳಿರ್ತಕ್ಕಂಥ ಇವತ್ತೊಂದು ವಿಷಯ ವ್ಯಕ್ತಪಡಿಸ್ತೀನಿ. ಅದ್ರ ಜೊತೆಗೆ CCTVಗಳನ್ನ ನಮ್ಮ ನಮ್ಮ ಕಾಲೋನಿಯಲ್ಲಿ ಹಾಕಬೇಕು. ಸಾಕಷ್ಟು ಕಳ್ಳತನ ಯಾಕೆ ಆಕ್ಕವಂದ್ರೆ ಅದು ನಮ್ದು ಬೇಗ ಕಟ್ಕೊಂಡು ಹಗಲು ರಾತ್ರಿ ಮಾಡಿದಾಗ ಅವ ಒಂದು ಹಂತಕ್ಕೆ ಆಯ್ತು. ಆದ್ರೆ ಈ ವಿಷಯದಲ್ಲಿ ಏನಂದ್ರೆ ವಿಶೇಷವಾಗಿ ನಮ್ಮ ಜವಾಬ್ದಾರಿ ಏನದಂದ್ರೆ ಸಾರ್ವಜನಿಕರು ಪ್ರತಿಯೊಂದು ಸಣ್ಣ ವಿಷಯ ಆಗಲಿ ನಾವು ಪೊಲೀಸರಿಗೆಲ್ಲ ಅಲ್ಲಿ ನಮ್ಮ ನಮ್ಮ ಏರಿಯಾದಾಗ ನಾವು ನಾವು ಮಾಡಬೇಕು. ಇದ್ರೊಳಗೊಂದು ಓದಿದ್ವಿ ಭಾಳ ವಿಶೇಷ ಅಂದ್ರೆ ನಾವು ಕೂಡ ಕೈ ಜೋಡಿಸ್ಬೇಕಾಗ್ಯದ. ಜೊತೆಗೆ ಬರೇ ಪೊಲೀಸರು ಅಷ್ಟೇ ಮನೆ ಮನೆಗೆ ಬೇಡ, ಪ್ರತಿಯೊಬ್ಬರು ಮನೆಯ ಯುವಕ ಯುವತಿಯರು ಪೊಲೀಸ್ ಆಗ್ಬೇಕಂತ ಪರಿಸ್ಥಿತಿ ಇವತ್ತು ಬಂದದ. ನಾವು ನೀವೆಲ್ಲರೂ ಕುಡುಕಿರ್ತಕ್ಕಂಥ ವಿಷಯ ಏನಂದ್ರೆ ಮನಗುಳಿಯಲ್ಲಿ ಬ್ಯಾಂಕ್ ಇದ್ದು ಬಂಗಾರ ಇಟ್ಟಿರ್ತೀವಿ. ಇನ್ನು ಗಂಡು ತಾಯಿ ಸೋದರ ಎಲ್ಲ ಕೂಡ ನಾವು ಎಲ್ಲವನ್ನು ಮರೆತು ಪೊಲೀಸ್ ಇಲಾಖೆಗೆ ಕಣ್ಣಾಗಿ ಕಣ್ಣಿರೋಣ, ಅವ್ರಿಗೆ ಹೆಗಲಿಗೆ ಹೆಗಲು ಕೊಡೋಣ ಅಂತ ಹೇಳಿ ನಾನು.
MR Havaldar, ನ್ಯಾಯವಾದಿಗಳು, ವಿಜಯಪುರ.
ಪ್ರಮುಖರನ್ನ ಈ ಸಂದರ್ಭದಲ್ಲಿ ಧ್ಯಾನಿಸಿ ಕರ್ನಾಟಕ ರಾಜ್ಯ ಪೊಲೀಸ್ ವಿಜಯಪುರ ಘಟನೆಯನ್ನು ನೆರವೇರಿಸಿರ್ತಕ್ಕಂಥ ಆರಕ್ಷಕ ಮಹಾನಿರೀಕ್ಷಕರಾಗಿರ್ತಕ್ಕಂಥ ಗೌರವಾನ್ವಿತ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ತಮ್ಮೆಲ್ಲರಿಗೂ ನನ್ನ ಅನಂತ ಕೋಟಿ ಕೋಟಿ ನಮನಗಳು. ಶರಣು ಸಂದರ್ಭದಲ್ಲಿ ಹೇಳ್ತಕ್ಕಂಥ ವಿಷಯ ಏನಪ್ಪಾ ಅಂತಂದ್ರ, ಮನಗೂಳಿ ಕೆನರಾ ಬ್ಯಾಂಕ್ನ ಪೊಲೀಸ್ ಎಂದರೆ ಭಯವಲ್ಲ ಭರವಸೆ ಅಂತಕ್ಕಂಥ ಈ ಕಾರ್ಯವನ್ನು ಮಾಡಿರ್ತಕ್ಕಂಥ ಇಲಾಖೆ ವಿಜಯಪುರ ಜಿಲ್ಲೆಯ ಜನತೆಯ ಪರವಾಗಿ ವಿಜಯಪುರ ಜಿಲ್ಲಾ ಪೊಲೀಸ್ಗೆ ನಾನು ತುಂಬು ಹೃದಯದ ಅಭಿನಂದನೆಗಳನ್ನ ಅರ್ಪಿಸ್ತೇನೆ. ಮನೆ ಮನೆಗೆ ವಿಜಯಪುರ ಜಿಲ್ಲೆಯಲ್ಲಿ ಉದ್ಘಾಟನೆ ಆಗ್ತಾ ಇರೋದು ತೀವ್ರ ಸಂತಸದ ವಿಷಯ. ಪೊಲೀಸರ ಬಹುಮುಖ್ಯ ಕರ್ತವ್ಯ ಏನಪ್ಪಾ ಅಂತಂದ್ರ ಶಾಂತಿ ಮತ್ತು ಮುಖ್ಯವಾಗಿರ್ತಕ್ಕಂಥ ಕರ್ತವ್ಯವಾಗಿದೆ.
ಹಿಂದೆ ಹೆಂಗಿತ್ತಪ್ಪ ಅಂತಂದ್ರ ಪೊಲೀಸರು ಜನರ ಮಧ್ಯೆ ಸಂಪರ್ಕ ಹೆಂಗಿತ್ತಪ್ಪ ಅಂತಂದ್ರೆ ಸಮುದ್ರದ ಉಪ್ಪು ಎತ್ತ ನೆತ್ತ ಸಂಬಂಧವಯ್ಯ, ಗುಹೇಶ್ವರ ಲಿಂಗಕ್ಕೂ ಎನಗೂ ಇಂದು ಎತ್ತ ನೆತ್ತ ಸಂಬಂಧವಯ್ಯ, ಕೂಡಲ ಸಂಗಮ ದೇವ ಎಂಬಂತೆ ಇವತ್ತು ಯಾಕಪ್ಪ ಅಂತಂದ್ರ ಪೊಲೀಸರು ಈ ಮನೆ ಮನೆಗೆ ಇದಕ್ಕೆ ಬಹುಮುಖ್ಯ ಸಾಕ್ಷಿ ಏನಪ್ಪಾ ಅಂತಂದ್ರ ಮನೆ ಮನೆಗೆ ಪೊಲೀಸ್ ಅಂತಕ್ಕಂಥ ವಿನೂತನ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದು ಇದೇ ಇದಕ್ಕೆ ಬಹುಮುಖ್ಯ ಸಾಕ್ಷಿ. ಇದರ ಉದ್ದೇಶ ಏನಪ್ಪಾ ಅಂತಂದ್ರ ಸಮಾಜದಲ್ಲಿ ಯಾವುದೇ ಗಂಭೀರ ಸಮಸ್ಯೆಗಳು ಆಗಲಿ ಶ್ರಮಿಸುವುದ ನಿಟ್ಟಿನಲ್ಲಿ ಆ ಕಾರ್ಯ ಮಾಡುವುದು ಈ ಕಾರ್ಯಕ್ರಮದ ಉದ್ದೇಶವಾಗಿದೆ. ಅಂದ್ರೆ ಏನಪ್ಪಾ ಅಂತಂದ್ರ ಪೊಲೀಸರು ಹಾಗೂ ಜನರ ಮಧ್ಯೆ ಸಂಪರ್ಕವನ್ನು ಏರ್ಪಡಿಸುವುದು ಹಾಗೂ ಯಾವುದಾದ್ರೂ ವ್ಯವಸ್ಥೆಯಲ್ಲಿ ಆ ಠಾಣಾ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಬೀಟ್ ವ್ಯವಸ್ಥೆ ಮಾಡಿಕೊಂಡು 50 ಮನೆಯ ಒಂದು ಗುಂಪು ಮಾಡಿಕೊಂಡು ಪ್ರತಿಯೊಂದು ಆ ಠಾಣಾ ವ್ಯಾಪ್ತಿಯಲ್ಲಿ ಆ ಮನೆಗೆ ಭೇಟಿ ನೀಡಿ ನಾವು ಸಹಿತ ಈ ಸಹಭಾಗಿತ್ವವನ್ನು ಕೈ ಜೋಡಿಸೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಪ್ರದೇಶದಲ್ಲಿ ಜೊತೆ ಜೊತೆಗೆ ನಮ್ಗೆ ಏನಾದರೂ ಸಮಸ್ಯೆ ಮಾತನ್ನು ನಾನು ಈ ಸಂದರ್ಭದಲ್ಲಿ ಬಹಳ ಹೆಮ್ಮೆಯಿಂದ ತಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತೇನೆ. ಯಾಕಪ್ಪ ಅಂತಂದ್ರೆ ಬಿಡುವಿಲ್ಲದೆ 24x7 ಕರ್ತವ್ಯದ ಮಧ್ಯೆಯೂ ಮನೆ ಮನೆ ಇವತ್ತ ಪೊಲೀಸ್ ಸಾಗ್ತಾ ಇದ್ದೆ. ನಾವು ಸಹಿತ ಎಲ್ಲ ಜನಸಾಮಾನ್ಯರು ಈ ಪೊಲೀಸ್ ಇಲಾಖೆ ನನಗೂ ಸಹಿತ ಎಲ್ಲ ಕರೆಯಿಸಿ ನಾನು
ಧನ್ಯವಾದಗಳು.
ವಿನೂತನ ಕಾರ್ಯಕ್ರಮದ ಉದ್ಘಾಟನಾ ವೇದಿಕೆ ಮೇಲೆ ಆಸೀನರಾದಂಥ IGP ಸಾಹೇಬರಾದಂಥವರೇ, ಎಲ್ಲ ಗೌರವಾನ್ವಿತ ಪೊಲೀಸ್ ಇಲಾಖೆಯ ಸಿಬ್ಬಂದಿ ವರ್ಗದವರು, ಆಗ ನಮ್ಮ ಸಮಾಜವನ್ನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ವಿಷಯವಾಗಿ ನಾನು ಹೇಳಬೇಕಾಗಿದೆ ಇಲ್ಲಿ. ಇದು ನಮಗೆ ಬಹಳ ಹೆಮ್ಮೆ ತರ್ತಕ್ಕಂಥ. ಇನ್ನು ಬಿಜಾಪುರ ಜಿಲ್ಲೆಯ ಪೊಲೀಸ್ ಇಲಾಖೆ ಬಗ್ಗೆ ಹೇಳಬೇಕಾದ್ರೆ ಕ್ರಮ ಮಾಡಲಿಕ್ಕೆ ನಾವು ಪೊಲೀಸರನ್ನ ಬಿಜಾಪುರ ಜಿಲ್ಲೆ ಪೊಲೀಸ್ ಇಲಾಖೆಯ ಸಿಬ್ಬಂದಿಯವರನ್ನು ನೋಡಿದ್ರೆ ಹಗಲಿರುಳು ರಾತ್ರಿ ಒಂದು ಘಟನೆ ಆಗ್ತಾ ಒಂದು ಸಂದರ್ಭ ಇತ್ತು. ಆದರೂ ಸಹಿತ ನಾವೆಲ್ಲರೂ ಇಲಾಖೆಯವರು ಕೆಲಸ ಹೆಂಗೆ ಮಾಡಬೇಕು, ಈಗ ನಾವು ಅಪ್ಗ್ರೇಡ್ ಮಾಡಬೇಕಾಗಿದೆ ಸರ್. ಬಿಜಾಪುರ ಜಿಲ್ಲೆಯಲ್ಲಿ ಇನ್ನೂ 2 4 4 PSI ಇವತ್ತು ನಾವು ಅನ್ಬೋದು ನಾಗರಿಕರ ಸಹಜವಾಗಿ ಒಂದು ಬರ್ತಕ್ಕಂಥ ಒಂದು ಸಮಸ್ಯೆ. ಆದರೆ ದಯವಿಟ್ಟು ನಾನು ಹೇಳ್ತಾ ಇದ್ದೇನೆ ಸರ್, ಇವು ಮಾಧ್ಯಮದ ಎಲ್ಲ ಮಾಧ್ಯಮದವರನ್ನ ನಾವು ನಾಗರಿಕರೆಲ್ಲರೂ ನಾವು ಒಂದು ಅರ್ಥ ಮಾಡ್ಕೊಳ್ಬೇಕು. ಅದು ಎಷ್ಟು ನಾನು ಆಗಿದ್ದು ನಾವು ಸರ್ಕಾರಕ್ಕೆ ತಮ್ಮ ಇಲಾಖೆಗೆ ಬಹಳ ಗೌರವಪೂರ್ವಕವಾಗಿ ಸ್ವಲ್ಪ ತಾವು ಯಾವ ಜಿಲ್ಲೆಯಲ್ಲಿ ಇದ್ದಾರೆ, ಇದು ಬಹಳ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ನಮ್ಮಲ್ಲಿ ನಾಗರಿಕ ಸಮಾಜದಲ್ಲಿ ಏನಾಗಬೇಕಾಗಿದ್ದು, ನಮ್ಮ ಕರ್ತವ್ಯಗಳೇನು, ನಮ್ಮ ಮಕ್ಕಳನ್ನು ಯಾವ ರೀತಿಯಾಗಿ ಬೆಳೆಸಬೇಕು. ಇವತ್ತು ನಾವು ಭಾಳ ವೈಭವ ಕರೆಸ್ಕೊಳ್ತಾ ಇದ್ದೀವಿ ನಮ್ಮ ಮಕ್ಕಳನ್ನು. ಒಂದು ಕಿವ್ಯಾಗ ರಿಂಗ್ ಹಾಕದ, ಸ್ವಲ್ಪ ಇದು ಬಿಟ್ಟ, ಒಂದು ಟ್ಯಾಟೋ ಹಾಕಿಸ್ಕೊಂಡ ಅಂದ್ರೆ ಬೇಕಾದ್ರೆ ಮೊದಲು ಕಾನೂನು ಚೌಕಟ್ಟಿನಲ್ಲಿ ಇರ್ತಕ್ಕಂಥ ಎಲ್ಲ ವಿಚಾರಗಳನ್ನು ಪೊಲೀಸರೊಂದಿಗೆ ನಾವೆಲ್ಲ ಕೇಳ್ಕೋಬೇಕು. ಅದೇ ರೀತಿಯಾಗಿ ಇಲಾಖೆ ದಯವಿಟ್ಟು ಸರ್ ನಿಮ್ಗೆ ಒಂದು ಮಾತು ಹೇಳ್ತಾ ಇದ್ದೇನೆ ಸರ್, ಈ ಪೊಲೀಸ್ ವಿನೂತನ ಕಾರ್ಯಕ್ರಮದ ಸರಿಯಾಗಿ ರೇಷನ್ ಕೊಡ್ತಾ ಇಲ್ಲ ಸರ್, ನಮಗೆ ಗಟರ ಇದು ಆಗಿದೆ ಸರ್, ಇವೆಲ್ಲ ಸಮಸ್ಯೆಗಳು ಬರ್ತಾವೆ ಸರ್. ದಯವಿಟ್ಟು ಆಡಳಿತ ವರ್ಗದವರನ್ನು ಇದರಲ್ಲಿ ಇನ್ವಾಲ್ವ್ ಮಾಡ್ಕೊಂಡು ಸರ್, ಅದಕ್ಕೆ ದಯವಿಟ್ಟು ಪರಮೇಶ್ವರ್ ಸಾಹೇಬರಿಗೆ ನಾವು ಲೆಟರ್ ಬರಿತೀವಿ ಸರ್, ನಮ್ಮೆಲ್ಲ ನಾಗರಿಕ ಸಮಾಜದಿಂದ ಸಂಘ ಸಂಸ್ಥೆಗಳಿಂದ. ಆದರೆ ಇವರೊಂದಿಗೆ ಪೊಲೀಸರೊಂದಿಗೆ ಈ ಆಡಳಿತ
ಸಾಲ್ಮಲ್ ಅವರು. ಇದೀಗ ಶ್ರೀ ಪ್ರೇಮಾನಂದ.
ವೇದಿಕೆ ಮೇಲೆ ಉಪಸ್ಥಿತರಿರುವ ಆಮ್ಯಾಗ ಅಡಿಷನಲ್ SP Saheb ಅಂತ ಹಟ್ಟಿ ಸಾಹೇಬ್ರವ್ರೆ, ಇನ್ನೊಬ್ಬ ಅಡಿಷನಲ್ SP ಅಂತ ಮರಾಳ್ ಸಾಹೇಬ್ರವ್ರೆ, ಉಪಸ್ಥಿತರವರೆಲ್ಲ ಅಧಿಕಾರಿ ವರ್ಗದವರೇ, ಸಾಕಷ್ಟು ಹೇಳಿದ್ರು ಎಲ್ಲರ ವಿಷಯ. ಮನೆ ಮನೆಗೆ ಜನಸ್ನೇಹಿ ಪೊಲೀಸರಂತ. ಇದರ ಅರ್ಥ ಏನಂದ್ರೆ, ಹಿಂದೆ ಒಂದು ಕಾಲಿತ್ತು ಸರ್, ಪೊಲೀಸ್ ಅಂದರೆ ಎಲ್ಲ ಬಾಲ ಹಾಕೋತಿದ್ರು ಎಲ್ಲರೂ ಓಡೋಡಿ ಬಂದು. ಆ ಪೊಲೀಸ್ ಬುಲೆಟ್ ಸೌಂಡ್ ಕಂಡ್ರೆ ಮಂದಿಗೆ ಎದೆ ಬಿಡ್ತಿತ್ತು. ಉದ್ದೇಶ ಏನಪ್ಪ, ನಡವಳಿಕೆ ಬರ್ತಾರೆ ಅದು ಇದು ಅಂತ ಹೇಳ್ಕೋತ ಸ್ವಲ್ಪ ಸಡ್ಲಿಕೆ ಆಯಿತು. ಮುಂದೆ ಬರ್ತಾ ಬರ್ತಾ ಕರ್ತವ್ಯ ಭಾಳಷ್ಟು ಹಾರ್ಡ್ ವರ್ಕ್ ಇದೆ ಅವರು. ಉಳಿದ ಇಲಾಖೆ ಹಂಗಲ್ಲ, ಬೆಳಗ್ಗೆ 10:30 ಹೋದ್ರೆ ಸಾಯಂಕಾಲ 5:30 ಬಂದುಬಿಡ್ತಾರೆ ಇವರು. ನಾನು ಹೇಳ್ಬೇಕಂದ್ರೆ, ಆ ಪುಟ್ಟ ಕೂಸ ಆ ತಾಯಿನ ಕೇಳ್ತತ್ತ, ಪಪ್ಪ ಎಲ್ಲಿ ಅಂತ ಕೇಳ್ತತ್ತ. ಆ ಮಗು ಮಲಗಿದಾಗ ಅವರು ಪೊಲೀಸ್ ಇಲಾಖೆ ಪ್ರತಿಯೊಬ್ಬ ಸಿಬ್ಬಂದಿನೂ ಇದೆ ಇಲಾಖೆ ಅಂತ ಹೇಳಿ ಹಗಲು ದುಡಿತಾರೆ. ಅವರಿಗೊಂದು ನಮ್ಮದು ಜೋರಾದ ಚಪ್ಪಾಳೆ ಇರಲಿ. ತದನಂತರ ಅಡಿಯೋ ನೀವು ಒಂದು ಬುಕ್ಕ ಬರೆದಿರಿ, ನಾನು ಬುಕ್ಕ ನೋಡಿದ್ದೀನಿ, ಓದಿದ್ದೀನಿ, ಭಾಳ ಒಳ್ಳೆಯ ಪುಸ್ತಕ ಇದೆ. ಮತ್ತು ಇನ್ನೊಂದು ವಿಶೇಷ, ಇನ್ನೊಂದು ಹೇಳಿದ್ರು ಲಕ್ಷ್ಮಣ ನಿಂಬರ್ಗಿ ಸಾಹೇಬರು, ಕರ್ತವ್ಯ ಮಾಡೋದು ಹೋಗೋದು, ಬಟ್ ಅಧಿಕಾರಿಗಳು ಏನಾದರೂ ಮಾಡಬೇಕು, ಏನಾದರೂ ಬದಲಾವಣೆ ಮಾಡಬೇಕು ನಡೆದಿದ್ದು. ಯಾವತ್ತು ಲಕ್ಷ್ಮಣ ಇತ್ತು ಆ ದರೋಡೆ ಸಂದರ್ಭದಲ್ಲಿ ಹಿಡಿದ್ರು, ಪ್ರಶಸ್ತಿ ಕೊಟ್ಟರು, ಬಂದರು ಅಂತ ಮಂದಿ ಮೇಲೆ ಸರ್ ಅಥವಾ ಎಸ್ ಪಿ. ಯಾಕೆ ಕೆಲವೊಂದು ವಿಷಯಗಳನ್ನು ಹಂಚಿಕೊಂಡಾಗ ಅಲ್ಲೇ ಮೊಟಕುಗೊಳಿಸಾಕತ್ತ ಯೋಜನೆಯಿಂದ ಬಹುತೇಕ ನೂರಾರು ಜನರಿಗೆ ಹೆಲ್ಪ್ ಆಗ್ಬೋದು ಅಂತ ನನ್ನ ವೈಯಕ್ತಿಕ ವಿಚಾರ. ಹೀಗಾಗಿ ಮತ್ತೊಂದು ಏನಾದರೂ ಕಾಳಜಿ ವಹಿಸಿ ಏನಾರ ಒಂದು ಸ್ಕೀಮ್ ಮಾಡಿ ಈ ಟೈಮ್ಗೆ ಏನಾದ್ರು ಅವ್ರಿಗೆ ಏನಾದ್ರು ಕೊಡ್ಲಿಕ್ಕೆ ವ್ಯವಸ್ಥೆ ಇದ್ದರೆ ಆಕ್ಟಿವ್ ಇದ್ರೆ ಇಲ್ಲಿ ನೋಡಿದ್ರೆ ಗೊತ್ತಾಗ್ತಾ ಐ ಸರ್ ಉಳಿದೋರ್ಕಿಂತ ನೀವು ಫಿಟ್ ಇದೆ ಸರ್, ವೆರಿ thank you. ಅದಕ್ಕೆ ನಾನು ವಿಶೇಷ ಯಾಕಂದರೆ ಆಕ್ಟಿವ್ ಇದ್ದವ್ರು, ಯಾಕಂದ್ರೆ ಅವ್ರ ಮಕ್ಕಳು ಅಕಸ್ಮಾತ್ ಪೊಲೀಸ್ ಇಲಾಖೆಯಲ್ಲಿ ರಾಜಕಾರಣಿ ಹಸ್ತಕ್ಷೇಪ ಆಗದೇ ಇದ್ದರೆ ಮುಂದೊಂದು ದಿನ ಈ ದೇಶ, ಈ ರಾಜ್ಯ ಬೃಂದಾವನ ಆಗೋದಿಲ್ಲ, ಖಂಡಿತ ಯಶಸ್ವಿ ಆಗ್ತದೆ ಅಂತ ಹೇಳಿ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಉದ್ದೇಶಿಸಿ ತಮ್ಮ ಅನಿಸಿಕೆಗಳನ್ನ ಹಂಚ್ಕೊಳ್ಬೇಕಂತ ಕೇಳ್ಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ಇಲ್ಲಿಯವರೆಗೆ ಎಲ್ಲ ಸಾರ್ವಜನಿಕರು ಅನೇಕ ವಿಚಾರದ ಮಹತ್ವಾಕಾಂಕ್ಷಿ ಯೋಜನೆಯನ್ನು ಉದ್ಘಾಟಿಸಿರುವ IGP ಸಾಹೇಬ್ರೆ ಹಾಗೂ ಜಿಲ್ಲೆಯ SP ಸಾಹೇಬ್ರೆ, ಇನ್ನಿಬ್ಬರು ಅತಿಥಿಗಳಾಗಿರುವ ಅಡಿಷನಲ್ SP ಸಾಹೇಬ್ರೆ, ಇಲ್ಲಿ ನೆರೆದಿರುವ ಎಲ್ಲ ಸಾರ್ವಜನಿಕರ ಪೊಲೀಸ್ ಇದು ಕರ್ನಾಟಕ ರಾಜ್ಯದ ಮಹತ್ವಾಕಾಂಕ್ಷಿ ಗೃಹ ಇಲಾಖೆ ಮಹತ್ವಾಕಾಂಕ್ಷಿ ಯೋಜನೆ, ಅತ್ಯುತ್ತಮವಾದ ಯೋಜನೆ. ಯಾಕಂದ್ರೆ ಇಡೀ ಭಾರತ ಕರ್ನಾಟಕ ಪೊಲೀಸ್ ದೇಶದಲ್ಲಿ. ಹೀಗಾಗಿ ಯಾವತ್ತಿಗೂ ಕರ್ನಾಟಕ ಆಡಳಿತ ವ್ಯವಸ್ಥೆಯಲ್ಲಿ ಇಂತಹ ವಿನೂತನ ಕಾರ್ಯ ಪೊಲೀಸ್ ಅನ್ನುವುದು ಇದು ಮನೆ ಮನೆಗೆ ಪೊಲೀಸ್ ಕೊಡುವಂತಹ ಸುವರ್ಣಾವಕಾಶ ಬರ್ತಾ ಇದೆ. ಮನೆ ಮನೆಗೆ ಇಡೀ ಸಮಾಜದ ಸ್ವಾಸ್ಥ್ಯವನ್ನ ಕಾಪಾಡುವ ಸುವರ್ಣಾವಕಾಶವನ್ನ ಸರ್ಕಾರ ಇವತ್ತು ನಮಗೆ ತಂದಿಟ್ಟಿದೆ. ಇದು ಮನೆ ಮನೆಗೆ ಪೊಲೀಸ್ ವ್ಯವಸ್ಥೆಯ ಪ್ರಮುಖ ಚಪ್ಪಾಳೆ ಆಗುವುದು. ಇದರಲ್ಲಿ ಅತ್ಯಂತ ಪ್ರಮುಖವಾದ ವಿಷಯ ಅಂದ್ರೆ ಇಲ್ಲಿಯವರೆಗೆ ಪೊಲೀಸ್ ಅಂದ್ರೆ ಒಂದು ಭಯ, ಅವರು ನಮ್ಮಿಂದಲೇ ಬಂದವರು ಅನ್ನುವುದನ್ನ SP Saheb ಹೇಳಿದ್ದಾರೆ. ಹೀಗಾಗಿ ನಾವಾಗ ಮಾತ್ರ ಇಲ್ಲಿ ಪೊಲೀಸರು ಅನೇಕ ವಿಚಾರಗಳು, ಅನೇಕ ಅನಿಷ್ಟಗಳು ನಮ್ಮ ಹಳ್ಳಿಗಳಲ್ಲಿ ಇರ್ತವೆ. ಅವತ್ತು ಪೊಲೀಸರಿಂದ ಅದನ್ನು ಹೈಡ್ ಮಾಡಿಸಿ ನಾವು ಅವರಿಗೆ ನಿರ್ಭೀತಿಯಿಂದ ನಾವು ಅನಾರೋಗ್ಯಕರ ಮಗುವಿನ ಜನ್ಮಕ್ಕೆ ಕಾರಣ ಆಗ್ಬೇಕು. ಸಾಹೇಬ್ರು ಹೇಳಿದಂತೆ ನಾವು ಪೊಲೀಸರಿಗೆ ಕಿವಿ ಆಗ್ಬೇಕು, ಪೊಲೀಸರಿಗೆ ಕಣ್ಣಾಗ್ಬೇಕು. ಪೊಲೀಸ್ ಜನ್ಮಭೂಮಿ ಘಟನೆ ಸಾಕ್ಷಿ ಇಂಥ ದಕ್ಷ ಅಧಿಕಾರಿಗಳು ಯುವ ಇಲ್ಲಿಯ ಪೊಲೀಸ್ ಅಧಿಕಾರಿಗಳು ಕಾರಣರಾಗಿದ್ದಾರೆ ಅನ್ನುವಂಥ ವ್ಯವಸ್ಥೆಯನ್ನು ಹೇಳ್ತಾ ಇಲ್ಲಿ ಕ್ರಾಂತಿ ಸ್ನೇಹಿತರಿಗೆ ಇನ್ನಷ್ಟು ಅದರಲ್ಲೂ ಗ್ರಾಸ್ ರೂಟ್ ಲೆವೆಲ್ ಏನ್ ಕೆಲಸ ಮಾಡ್ತಿರ್ತಾರೆ ಅಂತ ತಳವರ್ಗದ ಸಿಬ್ಬಂದಿಗಳಿಗೆ ಇನ್ನ.
ನಾವೆಲ್ಲ ಇವತ್ತು ಸಂಭ್ರಮಿಸುವಂತ ಒಂದು ದಿನಕ್ಕೆ ಸಾಕ್ಷಿ. ಅದು 1940 ಹಂಚಿಕೊಳ್ಳೋದಕ್ಕೆ ನಾನು ಇಲ್ಲಿ ನಿಂತ್ಕೊಂಡಿದ್ದೀನಿ. ಒಂದ್ಸಾರಿ ಮ್ಯಾಕ್ಸ್ ಮುಲ್ಲರ್ ಹೇಳ್ತಾರೆ, ಕೇಳಿದ್ರೆ ನನ್ನ ಕೈ ನೀವು ಈ ದೇಶದ ಬಗ್ಗೆ ಅತ್ಯಂತ ಪ್ರೀತಿ ಅವ್ರು ಹೇಳ್ತಾರೆ. ಅಂದ್ರೆ ಅಂತ ಸುಂದರವಾದ ಭಾರತ ಇದೆಯಲ್ಲ, ಆ ಭಾರತವನ್ನ ರಕ್ಷಣೆ ಕೊಡ್ಲಿಕ್ಕೆ ಪೊಲೀಸರು ಬೇಕು. ಊರೊಳಗೆ ಒಂದು ಅಪರಾಧ ನಡೆದ್ರೆ ಅಲ್ಲಿ ಬಂದು ಪೊಲೀಸರು ನಿಂತ್ಕೋಬೇಕು. ಅದನ್ನ ಯಾರು ತಗೊಂಡು ಕೆಲಸವನ್ನ ನಾವೆಲ್ಲರೂ ಆನಂದವಾಗಿ ನಿದ್ರೆ ಮಾಡುವ ಹಾಗೆ ಈ ಸ್ವಾಸ್ಥ್ಯವನ್ನ ಕಾಪಾಡುವ ಕೆಲಸವನ್ನ ಪೊಲೀಸರು. ತಾಜ್ ಹೋಟೆಲ್ ಮೇಲೆ ಕೂಡ ಹೀಗೆ ಆಕ್ರಮಣ ಆಯ್ತು. ಯಾವುದೋ ಬೋಟ್ ಮೂಲಕ ಒಬ್ಬರು ಆಕ್ರಮಣಕಾರರು ಬಂದ್ರು ತಾಜ್ ಹೋಟೆಲ್ ಮೇಲೆ ರಿಸ್ಕ್ ತೆಗೆದು. ಇಷ್ಟು ದೊಡ್ಡ ದೇಶ, 141 ಕೋಟಿ ಜನಸಂಖ್ಯೆ ಭಾರತದಿದ್ರೆ ಕೇವಲ 34 ಕೋಟಿ ಜನಸಂಖ್ಯೆ ಬೇಕು ಅನ್ನೋದಾದ್ರೆ ರಾಜ್ಯದಲ್ಲಿ ನಾವಿದ್ರೆ ಇಷ್ಟು ದೊಡ್ಡ ಅಲ್ಲ ದಯೆಯನ್ನ ತೋರಿಸಲಿಕ್ಕೆ ಮೂಲಕವಾಗಿ ಪೇಪರ್ ಮೆಂಟ್ಸ್ ಗಳನ್ನ ಮೂಲಕವಾಗಿ ಡ್ರಗ್ಸ್ ಗಳನ್ನ ಅದಕ್ಕೆ ಅಡಿಕ್ಟ್ ಮಾಡುವ ಕೋಟಿ ಹಣವನ್ನ ಉಳಿಸಿಕೊಟ್ಟಿದ್ದಾರೆ, ಸೇವೆ ಮಾಡಿದ್ದಾರೆ ನಮ್ಮ ಸಾರ್ವಜನಿಕರಿಗೆ. ನೀವು ಹೆಮ್ಮೆ ಪಡಬೇಕಾಗ್ತದೆ. ಈ ಬಿಜಾಪುರ್ನಲ್ಲಿ ಅವರೆಲ್ಲ ಬಂದಾಗ ಸಾರ್ವಜನಿಕರು ತಾವೇ ಪೊಲೀಸರ ರೀತಿಯಲ್ಲಿ ಜೊತೆಗೆ ನಾನು ಒಬ್ಬ ಕುಟುಂಬದ ಸದಸ್ಯ ಅಂತ ತಿಳ್ಕೊಳ್ಳಿ ಸರ್ ಬಂದು ನಮ್ಮನ್ನ ಭೇಟಿ ಆಗ್ತಾರೆ. ಹಾಗೆ.
ಕಾರ್ಯಕ್ರಮ ಮನೆ ಮನೆ ಒಂದು ದಿವಸ ಪೊಲೀಸರ ಬಂದು ನಮ್ಮ ಮನೆಗೆ ಬಂದು ನ್ಯಾಯ ಕೊಡಿಸ್ಲಿಕ್ಕೆ ಈ ಒಂದು ಕಾರ್ಯಕ್ರಮ ಮಾಡಿದ್ದಾರೆ ಅಂದ್ರೆ ಇದು ನಮಗೆಲ್ಲ ರೀತಿಯಲ್ಲಿ ನಾವು ಹಿಂದುಳಿದವರು ಅನ್ನೋ ಒಂದು ವಿಚಾರ ಇಟ್ಟುಕೊಂಡು ವಿಶೇಷವಾಗಿ ದಲಿತ ಸಮಸ್ಯೆಗಳಿಗೆ ಸ್ಪಂದಿಸಿ ಸಮಸ್ಯೆ ಡಿವಾಸ್ತಿ ಎಲ್ಗಾರ್ ಆಗಿರ್ತಿರಲಿಲ್ಲ. ನಮ್ಮವರೇ ಆಕೆಗೆ ಆಯ್ತಮ್ಮ, ನೀವು ಜಿಲ್ಲೆಯಲ್ಲಿ ಹಳ್ಳಿ ಹಳ್ಳಿಗಳಿಗೆ ಸತ ಬಂದಾಗಿದೆ. ಯಾಕಂದ್ರೆ ಇದೊಂದು ನಮ್ಮ ಜಿಲ್ಲೆಯ ಒಂದು ನೂತನವಾಗಿ ಕಾರ್ಯಕ್ರಮ ಐತಲ್ಲ, ನಾವೆಲ್ಲ ನನ್ನ ಮಾತು ಮುಗಿಸ್ತೇನೆ. ಜೈ ಭೀಮ್, ಜೈ.
ಮಾಡಿದ್ದಾರೆ, ಅವರಿಗೆ ಧನ್ಯವಾದಗಳು. ಇದೀಗ ಉದ್ದೇಶಿಸಿ ಒಂದೆರಡು ಮಾತುಗಳನ್ನ ಆಡಬೇಕಂತ ಸಾಹೇಬ್.
ಕಾರ್ಯಕ್ರಮಕ್ಕೆ ಬಂದಿರುವ.
ಪೊಲೀಸ್ ಅಂತ ಇಲ್ಲಿವರೆಗೆ ನಾವು ಮಾಡ್ತಾ ಬಂದಿದ್ದೀವಿ. ರಿಯಾಕ್ಟಿವ್ ಪೊಲೀಸ್ ಅಂತ ತಮ್ಮ ಮನೆಗೆ ಬರ್ತಾರೆ, ಸಮಸ್ಯೆಗಳನ್ನು ಕೇಳ್ಕೊಡ್ತಾರೆ. ನೀವು ಕೂಡ ಸಹೋದರರು ಅಂತ ಟ್ರೀಟ್ ಮಾಡ್ಕೊಂಡು ನೀವು ಕಳಿಸಿ ಅಂತ ನಾನು ಇವರು ಮಾಗೌನ್ನಲ್ಲಿ ಈ ಹಿಂದೆ ಸುಮಾರು ಮನೆ ಕಳ್ಳತನ ಆಗ್ತಿತ್ತು, ವೆಹಿಕಲ್ ಕಳ್ಳತನ ಆಗ್ತಿತ್ತು. ಈಗಲೂ ಯಾರು ವಿಕ್ಟಿಮ್ ಆಗಿ ಗೊತ್ತಿದೆ, ಸ್ವಲ್ಪ ಕೈ ಎತ್ತಬೇಕು. ಆ ಸಮಸ್ಯೆ ಡಿಜಿಟಲ್ ಅರೆಸ್ಟ್ ಹೇಳಲಿಕ್ಕೆ ನೀವು ಬಯಸ್ತಾ ಇಲ್ಲ. ಆ ಮಾತಂದಾಗುತ್ತೆ, ನಿಮ್ಮ ATM card ನಾಳೆ ಬಂದಾಗುತ್ತೆ, ಒಂದು OTP ಕೊಡಿ, ಯಾರೊಬ್ರಿಗೆ ಕಾಲ್ ಬಂದು ವಾಟ್ಸಪ್ ಬಿಡ್ತದೆ ನಿಮಗೆ. ಮನೆಯಲ್ಲಿ ಕುಡಿದ ಎಷ್ಟು ಜನ ಸ್ವಲ್ಪ ನೋಡಿದ್ರೆ ಏನಾಗ್ತದೆ, ನೀವು ಕೊಡ್ತಾ ಇರ್ತೀರಿ ಅಂತ. ಸೊ ಈ ಸೈಬರ್ ಕ್ರೈಮ್ ಎಲ್ಲಿ ಪ್ರೊಟೆಕ್ಷನ್ ಕೊಡ್ತಾರೆ, ದೇಶ ಒಳಗಡೆ ಪೊಲೀಸರು ಪ್ರೊಟೆಕ್ಷನ್ ಕೊಡ್ತಾರೆ, ಅದು ನಿಮ್ಗೆ ಸ್ವಲ್ಪ ವಯಸ್ಸಾದ ನಂತರ ಗೊತ್ತಾಗುತ್ತೆ. ಲಾಕ್ಡೌನ್ಗೆ ಎನ್ಫೋರ್ಸ್ ಮಾಡುವಾಗ ಯಾರಿದ್ರು ರೋಡ್ ಮೇಲೆ, ಮನೆ ಪಕ್ಕದಲ್ಲಿ ರಾತ್ರಿಗೆ ನೀವು ಎರಡು. ಸೊ ಈ ಮಾತನ್ನ ಹೇಳಿದ್ರೆ ಈಗ ಮನಗೂಳಿ ಬಗ್ಗೆ ಕೂಡ ಒಬ್ಬರು ಇಬ್ರು ಮಾತಾಡಿದ್ರಿ. ಆ ಕಳ್ಳ ಬಹಳ ಪರಿಶ್ರಮ ಮಾಡಿ ಈ 50 ಕೋಟಿ ಇಂದ ಮೇಲ್ಪಟ್ಟ ಅವರು ಕಾನ್ಸ್ಟೇಬಲ್ ಹಂತದಲ್ಲಿ, ಒಂದು ಸಬ್ ಇನ್ಸ್ಪೆಕ್ಟರ್ ಹಂತದಲ್ಲಿ, ಒಂದು DY ದಯವಿಟ್ಟು ನಮ್ಮ ಕಡೆ ಬರೀ, ನಮ್ಮ ಇಲಾಖೆಗೆ ಸೇರ್ಕೊಳ್ಳಿ. ಇನ್ನೊಮ್ಮೆ ಇಷ್ಟು ಸಂಖ್ಯೆಯಲ್ಲಿ ಬರಲಿಕ್ಕೆ.
ಪೊಲೀಸ್ ಎಂಬ ಕಾರ್ಯಕ್ರಮವನ್ನು ಸಾರ್ವಜನಿಕರ ಸಹಭಾಗಿತ್ವ ಎಷ್ಟು ಪ್ರಮುಖತೆ ಹೊಂದಿದೆ. GP ಸಾಹೇಬರಿಗೆ ತಮ್ಮೆಲ್ಲರ ಪರವಾಗಿ.
ಬಿಜಾಪುರ ಜಿಲ್ಲಾ ಪೊಲೀಸ್ ವತಿಯಿಂದ ತಮ್ಮೆಲ್ಲರ ಸಮಕ್ಷ ಇಟ್ಸೆಲ್ಫ್ ನಮ್ಗೆ ಸಪೋರ್ಟ್ ಮಾಡ್ತಾರೆ ಅಂತಂತೇಳಿ ಈ ಸಂದರ್ಭ ಹೇಳಿ ಬಯಸ್ತೇನೆ. ಈ ಕಾರ್ಯಕ್ರಮದ ಹೇಳಿದ್ದಾರೆ, ಅವ್ರಿಗೂ ಸಹ ತಮ್ಮ ಒಂದು ಭಾಷಣದಲ್ಲಿ ಹೇಳಿದರು, ಏನಾದರೂ ಆಗು ಮಾನವನಾಗು. ಈ ಒಂದು ಕಾರ್ಯಕ್ರಮ ಮುಕ್ತಾಯ ಅಂತ ಹೇಳಿ ಬಯಸ್ತೇನೆ. ಈ ಒಂದು ಕಾರ್ಯಕ್ರಮದ ನಂತರ ಎಲ್ಲ ಒಂದು ಅತಿಥಿಗಳಿಗೆ ಇಲ್ಲಿ ಒಂದು ಮಾನ್ಯ IG ಸಾಹೇಬರು ಮತ್ತು SP ಸಾಹೇಬರು ರಾಣಿ ಬಗೀಚ ಸಾಂಕೇತಿಕವಾಗಿ ಆ ಮನೆಗಳಿಗೆ ಹೋಗಿ ಅಲ್ಲಿ ಸಹಿತ ತಮ್ಮ.